ನಮಸ್ಕಾರ ನಮಸ್ಕಾರ.
ಈಗ ನಾವು ಏತರ್ಕದಲ್ಲಿದ್ದೇವೆ. yethadka Shri Durga Parameshwari ಭಜನಾ ಸಂಘದ ಅಧ್ಯಕ್ಷರಾದಂತಹ ಬಾಲಕೃಷ್ಣ ಕೇಕೆ ನಮ್ಮ ಜೊತೆಗಿದ್ದಾರೆ. ಈ ದಿವಸ ಮಧೂರಿನಲ್ಲಿ ಶ್ರಮದಾನ ಅಥವಾ ಕರಸೇವೆ ಮಾಡಲಿಕ್ಕೆ ಒಂದು ತಂಡದ ನೇತೃತ್ವವನ್ನು ವಹಿಸಿ ಹೊರಡ್ತಾ ಇದ್ದಾರೆ. ಈಗಾಗಲೇ ನೀವು ಈ ಶ್ರಮದಾನಗಳಲ್ಲಿ ಭಾಗವಹಿಸಿದ್ದೀರಾ, ನಿಮ್ಮ ಒಂದು ಅನುಭವವನ್ನು ಹೇಳಿ.
ಭಾಗವಹಿಸಿದ್ದೇವೆ, ಎರಡು ಸಲ ಮಾಡಿದ್ದೇವೆ.
ಹ್ಞೂ
ಎರಡು ಲೋಡು ಹೊಯ್ಗೆ ದಾಳಿಸಿ ಕೊಟ್ಟಿದ್ದೇವೆ ಒಂದು ದಿವಸ ರಾತ್ರಿಯಲ್ಲಿ. ಮತ್ತೆ ಅದರ ಸುತ್ತು ಅದರ ಫೌಂಡೇಶನ್ ಕೆಲಸ ಕೂಡ ನಾವು ಮಾಡಿದ್ದೇವೆ. ನಮ್ಮ ಕೆಲಸ ಎಲ್ಲರಿಗೂ ಭಾರಿ ಖುಷಿಯಾಗಿತ್ತು. ಇದರಿಂದ ಮೊದಲು ಕೂಡ ಸಾಮಾನ್ಯ ನಾವು ನೂರರಿಂದ ಮೇಲೆ ಜನ ಏತರ್ಕದಿಂದ ಇದೀಗ ಮೂರನೇ ಸಲ ನಮ್ಮದು ಕೆಲಸ.
ಸೊ ಎಷ್ಟನೇ ಎಷ್ಟನೇ ಸರ್ತಿ ಈಗ ನೀವು? ಮೂರನೇ ಸರ್ತಿ ನೀವು ಮಧೂರಿಗೆ ಹೋಗ್ತಾ ಇದ್ದೀರಿ.
ಮೂರನೇ ಸರ್ತಿ ನಾವು ಮಧುರಿ ಈ ಬ್ರಹ್ಮಕಲಶದ ಲೆಕ್ಕದಲ್ಲಿ ಅಂದರೆ ಸುರುವಿಗೆ ಜೀರ್ಣೋದ್ಧಾರದ ಕೆಲಸಕ್ಕೆ ಸಂದರ್ಭದಲ್ಲಿ ಹೋಗಿದ್ದೆವು.
ಹ್ಞೂ ಸಂದರ್ಭದಲ್ಲಿ ಹೋಗಿದ್ದೀರಿ. ಬ್ರಹ್ಮಕಲಶ ಸಂದರ್ಭದಲ್ಲಿ ಈಗ ಮೂರನೇ ಬಾರಿ ಈಗ.
ಈಗ ಇದು ಸುರುವಿನ ಸಲ. ಹೌದು, ನಮ್ಮ ಊರಿನಲ್ಲಿ ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಇದ್ದ ಕಾರಣ ಈ ಸಲ ಹೋಗ್ಲಿಕ್ಕೆ ಆಗಲಿಲ್ಲ.
ಸೊ ಸೊ ಶ್ರಮದಾನ ಅಂತ ಹೇಳಿದ್ರೆ ಏನು ನಿಮ್ಮ ದೃಷ್ಟಿಯಲ್ಲಿ?
ಶ್ರಮದಾನ ಅಂತ ಹೇಳಿದರೆ ನಮ್ಮ ಶ್ರಮವನ್ನು ಉಪಯೋಗಿಸಿಕೊಂಡು ನಾವು ಅಲ್ಲಿ ಮಾಡುವಂಥ ಒಂದು ಸೇವೆ, ಅದನ್ನೇ ಶ್ರಮದಾನ ಅಂತ ಹೇಳುವಂತಹದ್ದು.
ಶ್ರಮದಾನ ಅಂತ ಹೇಳಿದ್ರೆ ಏನು?
ಸಮಾಧಾನ ಅಂತ ಹೇಳಿದರೆ ನಮ್ಮ ಕೈಲಿ ಆಗುವಂಥ ಕೆಲಸ ಹೋಗಿ ಸೇವೆ ರೂಪದಲ್ಲಿ ಮಾಡಿಕೊಡುವುದು ಸಮಾಧಾನ.
ನಿಮ್ಮ ಹೆಸರೇನು?
ನನ್ನ ಹೆಸರು ಗೋಪಾಲಕೃಷ್ಣ.
ಮಾಬಲರಾಯವರೇ ನಮಸ್ಕಾರ. ಶ್ರಮದಾನ ಅಂತ ಹೇಳಿದ್ರೆ ಏನು ನಿಮ್ಮ ಲೆಕ್ಕದಲ್ಲಿ?
ಶ್ರಮ ಅದೇ ನಮ್ಮ ಕೈಯಿಂದ ಆಗುವ ಸಹಾಯ ದೇವಸ್ಥಾನದಲ್ಲಿ ಆಗೋ ಸೇವೆ ಕೆಲಸಕ್ಕೆ ಅಷ್ಟೆ.
ಏನು ದೂರ ಹೊರಟಿದ್ದೀರಿ ಮಧೂರಿಗೆ?
ಮಧೂರಿಗೆ.
ಯಾಕೆ, ಏನು ಏನು ಕೆಲಸ ಇದೆ?
ಶ್ರಮದಾನ.
ಶ್ರಮದಾನ. ಸೊ ಶ್ರಮದಾನ ಅಂತ ಹೇಳಿದ್ರೆ ಏನು ನಿಮ್ಮ ದೃಷ್ಟಿಯಲ್ಲಿ? ಏನು ಹೇಗೆ ಇರಬೇಕು ಶ್ರಮದಾನ ಮಾಡಬೇಕಿದ್ರೆ?
ನಮ್ಮ ನಮ್ಮ ಕೈಯಿಂದ ಆಗುವಂಥ ಸೇವೆ.
ಸೇವೆ ಯಾವ ರೂಪದ್ದು?
ಕೈ ಅದು ಶ್ರಮದಾನ ಅಲ್ಲಿ ಕೆಲಸ ಎಲ್ಲ ಹೇಗೆಲ್ಲ ಮಾಡ್ತಾರೆ ಹೇಳ್ತಾರೆ, ಅದನ್ನು ಮಾಡುದು.
ಹ್ಞೂ ಮಾಡುವಂಥದ್ದು, ಸ್ವಯಂ ಪ್ರೇರಿತವಾಗಿ ಮಾಡುವಂಥದ್ದು.
ಸ ಹೌದು.
ಏನು ನಿಮ್ಮ ಹೆಸರೇನು?
ಕೃಷ್ಣ ಕೈಲಾಸ ನಗರ.
ಕೈಲಾಸ ನಗರ. ಎಷ್ಟನೇ ಮಧೂರಿಗೆ ಇದು ಫಸ್ಟ್ ಹೋಗುದಾ ಶ್ರಮದಾನಕ್ಕೆ?
ಅಲ್ಲ ಅಲ್ಲ, ಎರಡು ಎರಡು ಸತಿ ಹೋಗಿದ್ದೇನೆ.
ಹೋಗಿದ್ದೀರಿ. ಹಾಂ.
ದೂರ ದೂರ ಬಿದ್ದಾಡ್ನೆ ಎಂಚಿ ಮಧೂರ್ ದಾಯ್ತ ಉಂಡು ಮಧೂರ್. ಹಾಂ, ಶ್ರಮದಾನಗ ನಿಕ್ಲೆ ಮಾತಿರಲ್ಲ. ಹಾಂ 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 ಇದು ಸುರುತ್ತ ಶ್ರಮದಾನ ದುಂಬು ಹೋಗ್ತಾರ.
ಪೋದಾರ್ಕ ಮಾತೆರ್ಲ ಪೋದ್ವಾರ್ಕ ಮಾತೆರ್ಲ ದೇವಸ್ಥಾನ ದುಂಬು ಪೋತುಜಿ ಮಾತ್ರೆ.
ಹಾಂ, ಫಸ್ಟ್ ಓಪನ್.
ಫಸ್ಟ್ ಬೇಲೆಗೆ ಪೋತ ಬೇಲೆಗೆ ಹೋತುಜಿ.
ಓ, ಶ್ರಮದಾನದ ಸುರು. ಸರಿ ಸರಿ. ಏನು ಹಾಂ, ಶ್ರಮದಾನ ಅಂದರೆ ಏನು ನಿಮ್ಮ ದೃಷ್ಟಿಯಲ್ಲಿ?
ಶ್ರಮದಾನಕ್ಕೆ ದೃಷ್ಟಿಯಲ್ಲಿ ದೇವರ ಸೇವೆ ಮಾಡಬೇಕಂತೇಳಿ.
ಹ್ಞೂ, ಹೇಗೆ?
ಬ್ರಹ್ಮಕಲಶ ಎಲ್ಲರ ಜೀವನದಲ್ಲಿ ಸಿಕ್ಕುವುದಿಲ್ಲ.
ಹ್ಞೂ,
ಆ ಸಿಕ್ಕುವ ಭಾಗ್ಯವನ್ನು ನಾವು ಎಲ್ಲರೂ ಉಪಯೋಗಿಸಿಕೊಳ್ಬೇಕು ಅಂತೇಳಿ ಶ್ರಮದಾನ ಮೂಲಕ.
ನಮ್ಮ ಶ್ರಮದಾನದ ಮೂಲಕ. ನಿಮ್ಮ ಹೆಸರೇನು?
ನಮ್ಮ ಮಹೇಶ್ ಅಂತೇಳಿ, ಮಹೇಶ್ ಅಜ್ಜಿಮೂಲೆ.
ಮಹೇಶ್ ಅಜ್ಜಿಮೂಲ. ಹಾಂ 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 ನೀವು ನಿಮ್ಮ ಹೆಸರು ಹೆಸರೆಂತ? ಧನುಷ್.
ಅದು ನಾವು ತೊಂಬ ಸಾವಿರದ ಒಂಬೈನೂರ ತೊಂಬತ್ತೆರಡನೆಯ ಇಸವಿಯಲ್ಲಿ ಬ್ರಹ್ಮಕಲಶದ ಇದಕ್ಕೆ ಮುಂಚಿನ ದಿವಸ ಬಂದಿರುವಾಗ ಕನ್ನಪಾಡಿ ಸಂಭಟ್ರು ಅಂತ ಹೇಳುವವರು ಇಲ್ಲಿ ಪಲ್ಯಕ್ಕಪುರದ ಅವ ಇದು ತರಕಾರಿ ಹಚ್ಚಿದ ಮೇಲೆ ಅವರ ಇದರ ಲೆಕ್ಕದಲ್ಲಿ ಉಚಿತವಾಗಿ ನೀರ್ಚಾಲು ಬದಿರ್ಕವರೆಗೆ ಹೋಗುವ ಬಸ್ಸಿನ ವ್ಯವಸ್ಥೆಯನ್ನು ಮಾಡಿ ಮಾಡಿದ್ದರು.
ನೀವು ಆ ಶ್ರಮದಾನಕ್ಕೆ ಬಂದಿದ್ರಾ?
ಹಾಂ, ನಾವು ಆ ಶ್ರಮದಾನಕ್ಕೆ ಬಂದಿದ್ದೇವೆ.
ಸೊ ಇದು ಎರಡನೇ ಬಾರಿ ನೀವು ಬರ್ತಾ ಇದ್ದೀರಿ.
ಹಾಂ, ಇದು ಇದು ಎರಡನೇ ಬಾರಿ ಬರುತ್ತಾರೆ.
ನಮಸ್ಕಾರ, ಎಲ್ಲಿಯವರು ನೀವು? ಯಾವ ಊರಿನವರು?
ಮರೋಳಿ, ಮಂಗಳೂರು.
ಮರೋಳಿ, ಮಂಗಳೂರು. ಮಂಗಳೂರು. ನಿಮ್ಮ ಟೀಮ್ ಏನದು? ಹೆಸರು ಎಲ್ಲ ಒಂದೇ ಡ್ರೆಸ್ಸಲ್ಲಿ ಕಾಣ್ತಾ ಇದ್ದೀರಿ.
ಶ್ರೀ ಸೂರ್ಯ ಸೂರ್ಯನಾರಾಯಣ, ಶ್ರೀ ಸೂರ್ಯನಾರಾಯಣ ಮರೋಳಿ
ಹಾಂ, ಅಲ್ಲಿಂದ ಬಂದಿದ್ದೀರಾ?
ಹೌದು, ಮಂಗಳೂರು.
ಏನು ಮಂಗಳೂರಿಂದ?
ನಮ್ಮ ಟ್ರಸ್ಟಿವರು.
ಹೌದಾ? ಏನು ಹೆಸರು ನಿಮ್ಮದು?
ನನ್ನ ಹೆಸರು ಪುಷ್ಪಲತಾ ಅಂತ.
ಎಷ್ಟು ಜನ ಬಂದಿದ್ದೀರಿ ಅಮ್ಮ?
ನಾವು ಒಂದು ಎಂಬತ್ತು ಜನ ಬಂದಿದ್ದೇವೆ.
ಎಂಬತ್ತು ಜನ ಮರೋಳಿಯಿಂದ ಇಲ್ಲಿಗೆ ಬಂದಿದ್ದೀರಿ ರಾತ್ರಿಯ ಸೇವೆಗೆ.
ಇಲ್ಲಿಗೆ ಬಂದಿದ್ದೇವೆ ರಾತ್ರಿಯ ಸೇವೆಗೆ.
ಏನು ಅನ್ನಿಸ್ತಾ ಇದೆ ಸೇವೆ ಮಾಡುವಾಗ?
ನಾವೆಲ್ಲ ದೇವಸ್ಥಾನಗಳಿಗೆ ಹೀಗೆ ಹೋಗ್ತಾ ಇರ್ತೇವೆ, ಇದು ಮಾತ್ರ ಅಲ್ಲ, ಎಲ್ಲ ದೇವಸ್ಥಾನಗಳಿಗೆ ಸಹ ಹೋಗಿ ಈ ತರ ಸೇವೆ.
ಹೋಗ್ತಾ ಇರ್ತೀರಾ?
ಮರೋಳಿ ಸೂರ್ಯನಾರಾಯಣ ಕರಸೇವಕರ ತಂಡ.
ಕರಸೇವಕರ ತಂಡ ಅಂತಲೇ ಇದೆ.
ಹೌದು ಹೌದು
ಕರಸೇವೆ ಅಂತ ಇದ್ರೆ ಕೈಯಲ್ಲಿ ಮಾಡುವಂತಹ ಭಕ್ತಿಪೂರ್ವಕವಾಗಿ ಏನೂ ಒಂದು ಆಕಾಂಕ್ಷೆ ಇಲ್ಲದೆ ಮಾಡುವಂಥ ಸೇವೆ ಅಲ್ವಾ?
ಹೌದು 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 ಹೌದು.
ಬೇರೆ ಏನು ನೀವು ಹೇಗೆ ಅನ್ನಿಸ್ತದೆ?
ಇಲ್ಲ, ಏನು ನಮ್ಮದು ಎಕ್ಸ್ಪೆಕ್ಟೇಷನ್ ಇಲ್ಲ, ಬರೀ ಸೇವೆ ಮಾತ್ರ.
ಇಲ್ವಾ?
ಹೆಂಗಸರು ಎಲ್ಲ ಕೆಲಸಕ್ಕೆ ಮುಂದೆ ಹೋಗು.
ಎಲ್ಲ ಕೆಲಸಕ್ಕೆ ಮುಂದೆ ನಿಲ್ಬೇಕು.
ಎಲ್ಲ ಹಾಂ ಹಾಂ
ಹಾ, ಆಗ ಧೈರ್ಯ ಬರ್ತದೆ ಎಲ್ಲರಿಗೆ ಸಹ. ಹೆಂಗಸರು ಹೋಗ್ತಾರೆ, ನಾವು ಸಹ ಹೋಗುವಂತೇಳಿ ಗಂಡಸರು ಹೊರಡ್ತಾರೆ ಹಾಗೆ.
ಹ್ಞೂ ಹ್ಞೂ ಗುಡ್. ನೀವೆಲ್ಲ ಈ ಮಧೂರಿನ ಬ್ರಹ್ಮಕಲಶಕ್ಕೆ ಸ್ವಯಂ ಸೇವಕಿಯರಾಗಿ ಅಲ್ವಾ?
ಬಂದದ್ದು
ಎಲ್ಲಿಯವರು ನೀವೆಲ್ಲ?
ವಿವೇಕಾನಂದ ನಗರ, ಕೂಡ್ಲು.
ಕೂಡ್ಲಿನವರು.
ಪಾರೆಕಟ್ಟೆ.
ಹಾಂ, ಹೇಗೆ ಈ ಸೇವೆ ಮಾಡುವಾಗ ಏನಾಗ್ತದೆ ನಿಮಗೆ?
ಖುಷಿ ಆಗ್ತದೆ, ಸಮಾಧಾನ ಆಗ್ತದೆ,
ಹಾಂ, ಸಮಾಧಾನ ಆಗ್ತದೆ. ಸೊ ಕರ ಸೇವೆ ಮಾಡಿದ್ರಿಂದ
ಸಮಾಧಾನ ಉಂಟು ಮನಸ್ಸಿಗೆ.
ಹಾಂ ಹಾಂ ಎಷ್ಟು ದಿವಸದಿಂದ ಮಾಡ್ತಾ ಇದ್ದೀರಿ?
ನಾವು ಒಂದು ವಾರದಿಂದ ಇಲ್ಲೇ ಇದ್ದೇವೆ.
ಒಂದು ವಾರದಲ್ಲಿ. ಇಲ್ಲಿ ಹತ್ತಿರ ಉಳಿಯದವರು ಅಲ್ಲ?
ಹಾ, ಕೂಡ್ಲು, ರಾಮದಾಸ್ ನಗರ.
ಕೂಡ್ಲು ಕೂಡ್ಲು. ಹಾಂ,
ನಾವು ತೊಂಬತ್ತೆರಡರಲ್ಲಿ ಸಹ ಮಾಡಿದ್ದೇವೆ ಇಲ್ಲಿ.
ಹೌದಾ?
ಮತ್ತೆ
ತೊಂಬತ್ತೆರಡು.
ಎಂತ ಕೆಲಸ ಮಾಡಿದ್ದೀರಿ ಆ ಸಮಯದಲ್ಲಿ?
ಅದೇ ಹೀಗೆ ಎಲ್ಲ ಇದೇ ಈಗ ಇಲ್ಲಿ ಮಾಡುದಿಲ್ಲ ಹಾಗೆ ಬಡಿಸುದು,
ಬಡಿಸುವುದು, ತರಕಾರಿ ಕೊಯ್ಯುವುದು.
ಹಾಂ, ತರಕಾರಿ.
ತೊಳೆಯುದು, ತರಕಾರಿ ಕೊಯ್ಯುದು ಎಲ್ಲ ಮಾಡಿದ್ದೇವೆ.
ಹೌದಾ? ಹಾಂ ಹಾಂ. ಆದರೆ ನಿಮಗಿದು ಎರಡನೇದ ಮೂರನೇದ ಬ್ರಹ್ಮಕಲಶ?
ಇದು ಎರಡನೇದು.
ಎರಡನೇದು. ನಿಮ್ಮ ಹೆಸರು ಹೇಗೆ?
ಇದೆರಡನೇದು ಮೂಡಪ್ಪ ಸೇವೆ.
ಮತ್ತೆ ನೋಡ್ಬೇಕು, ಆಗ ನಾವಿರ್ಲಿಕ್ಕಿಲ್ಲ.
ಹೌದಾ, ನಿಮ್ಮ ಹೆಸರು ಹೇಗೆ?
ಹೆಸರು ಹೆಸರು
ನನ್ನ ಹೇಮಾವತಿ.
ಹೇಮಾವತಿ. ಎಷ್ಟು ನಿಮ್ಮ ಪ್ರಾಯ ಎಷ್ಟು?
ನನಗೆ ಅರವತ್ತೆ ಅರವತ್ತು ಎಪ್ಪತ್ತ ಎಂಟು ಹಿಡೀತು ಈಗ.
ಸತ್ಯ ಹೇಳಿ, ಸತ್ಯ ಹೇಳಿ. ಎಪ್ಪತ್ತೆಂಟು ಸತ್ಯ ಹೇಳಿ. ಆಯ್ತು.
ಅವರು ಅಯೋಧ್ಯೆಗೆಲ್ಲ ಹೋಗಿ ಬಂದಿದ್ದಾರೆ.
ಹೌದಾ? ಅಯೋಧ್ಯೆಗೆಲ್ಲ ಹೋಗಿ ಬಂದವರು ನೀವು?
ಹಾ, ಅದು ಇಲ್ಲಿ ತೊಂಬತ್ತೆರಡರಲ್ಲಿ ಕರಸೇವೆ ಇದು ಆಗಿ ಮತ್ತೆ ಕರಸೇವೆಗೆ ಹೋಗಿದ್ದು ತೊಂಬತ್ತೆರಡರಲ್ಲಿ.
ಹ್ಞೂ, ಹೋಗಿದ್ದೀರಾ? ಹಬ್ಬ ನೀವಾದರೆ ವೀರಾಗ್ರಹಿಣಿ ಮಹಿಳೆ ನೀವು.
ಆಗ ನಾವು ಹೋದಾಗ ಅದನ್ನು ಮುರಿದು ಬಂದದ್ದು, ಆ ಮೂರು ಇದಿತ್ತಲ್ಲ.
ನಮಗೆಲ್ಲ. ಹಾಂ, ಅದರಲ್ಲಿ
ಗುಮ್ಮಟ
ಹಾ, ನಾವು ಹಾ ಆಯ್ತೇನೆ.
ಇದ್ದೀರಾ ನೀವು? ಆ ತಂಡದಲ್ಲಿದ್ದೀರಾ?
ನಾವು ಅಯ್ಯೋ ವಕೀಲರು ಡಾಕ್ಟ್ರು ಎಲ್ಲ ಒಟ್ಟಿಗೆ ಹೋಗಿದ್ದು ನಾವು ಮುಂಚೆ.
ಆ ಮಂಜು ಮಂಜು ಹೇಳಿ ಒಬ್ರು ಇದ್ರಲ್ಲ,
ಹೌದಾ?
ಮತ್ತೆ ನಮ್ಮ ಬ್ಯಾಂಕ್ ರಮೇಶ ಇಲ್ಲ
ಮಂಜಣ್ಣ.
ಹೌದಾ, ರಮೇಶ.
ನಮ್ಮ, ನಾವು ರಮೇಶ ಮೇಲೆ ಹತ್ತಿ ಮುರಿದದ್ದು. ಹೌದು, ನಾನಿದ್ದೆ.
ಹೌದಾ, ನೀವು ಆ ತಂಡದಲ್ಲಿ ನೀವಿದ್ರಾ?
ನಾಲ್ಕು ಹೆಂಗಸರು, ಜಲ್ಜಾಕ್ಷಿ ಟೀಚರು, ನಾನು, ಮತ್ತೊಬ್ಬರು ಪುಷ್ಪಕ್ಕ ಅಂತೇಳಿ, ಮತ್ತೆ ರಾಧಕ್ಕ.
ಅವರು ಬನ್ನಿ. ಹ್ಞೂ ಹ್ಞೂ ಹಾಂ ಹಾಂ,
ರಾಧಕ್ಕ ಅವ್ರ ಮೊನ್ನೆ ತೀರಿ ಹೋದ್ರು ಒಬ್ಬರು ನಮ್ಮ ಒಟ್ಟಿಗಿದ್ದವರು.
ಹೌದಾ?
ಈಗ ಮೂವರಿದ್ದೇವೆ ನಾವು ಹೆಂಗಸರು.
ಸರಿ, ಆಗಲಿ. ಭಾರಿ ಖುಷಿ ಆಯ್ತು ನಿಮ್ಮನ್ನು ಭೇಟಿಯಾಗಿ ನನಗೆ.
ಮತ್ತೆ ಅದು ಮುರ್ದು ಮುರಿದುಂಟಲ್ಲ, ಮತ್ತೆ ನಾವು ಲೈನ್ಗೆ ನಿಂತದ್ದು.
ಹಾಂ ಹಾಂ
ಈಗ ನೀವು ನನ್ನ ಕೈಗೆ, ನಾನು ಇವಳ ಕೈಗೆ, ಇಟ್ಟಿಗೆ, ಅದು ಇಟ್ಟಿಗೆ ಮತ್ತೆ
ಹಾಂ
ಅದೇ ಕರಸೇವೆ, ಕರಸೇವೆ.
ಸರ್ಗಿ, ಮತ್ತೆ ಏನಿಲ್ಲ ಅಲ್ಲಿ. ಆ ಮುರಿದದ್ದು ಮೂರು, ಒಂದು ಹನ್ನೆರಡು ಕಾಲು ಗಂಟೆಗೆ.
ಹಾಂ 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 ನೀವು ನೀವು ಹತ್ತಿರ ನೋಡಿದ್ದೀರಾ ಮುರಿಯುವುದು ಮುರಿಯುವುದನ್ನು?
ಹಾ, ಹತ್ತಿರವೇ ಹನ್ನೆರಡು ಕಾಲು ಗಂಟೆ.
ಹೌದಾ? ಹೆದರಿ ನಿಮಗೆ ಹೆದರಿಕೆ ಅಂತ ಆಗಲಿಲ್ಲ ಅದು?
ಎಂತ ಹೆದರಿಕೆ?
ಹೌದಾ?
ಹೌದು, ಹೆದರಿಕೆ ಏನಿಲ್ಲ ನಮಗೆ.
ಹೌದಾ?
ಸಾಯುದೆ ಆಗಾರು ಸಾಯುದೆಯ. ಅಲ್ಲಿ ಅಲ್ಲಿ ಸಿಕ್ಕಿದ್ರೆ ಅಲ್ಲಿ ಸತ್ರೆ ಒಳ್ಳೇದು.
ಹಾಂ ಹಾಂ. ನಮ್ಮ ಸವಿತಾ ಟೀಚರ್ ಇರಲಿಲ್ಲ Kasaragod?
ಯಾರು?
Savita teacher.
Savita teacher ಯಾರು?
ಹಾ, ಗೊತ್ತುಂಟು.
ಅವರು ಬರ್ಲಿಲ್ಲ, ಅವ್ರು ನಮ್ಮೊಟ್ಟಿಗೆ ಬರ್ಲಿಲ್ಲ.
ಅವರು ಅವರು ಅದಕ್ಕೆ ಹಿಂದಿನ ತಂಡದಲ್ಲಿ ಇರಬೇಕು ಅವರು.
ಅಲ್ಲ, ನನ್ನ ಮಕ್ಕಳಿಗೆಲ್ಲ ಕಲ್ಸಿದವರು ಅವರು.
ಹಾಂ, ಹೌದಾ?
ಬರ್ತಾರೆ ನಮ್ಮ ಮನೆಗೆ. ನಮ್ಮದು ಐವತ್ತನೇ ವರ್ಷ ಮಾಡಿದಾಗ ಅವರು ಬಂದಿದ್ದಾರೆ ಟೀಚರ್ ನಮ್ಮ ಮನೆಗೆ.
ಸರಿ ಸರಿ ಸರಿ.
ಹಾ, ಸವಿತಾ ಟೀಚರ್ ಗೊತ್ತುಂಟು, ಇವರಿಗೆಲ್ಲ ಕಲ್ಸಿದವರು ಸವಿತಾ ಟೀಚರ್.
ಹ್ಞೂ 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 ಹ್ಞೂ
ಹಾಗೆ ನಾವು ಬರುವಾಗ ಹದಿನಾರು ದಿವಸ ಆಗಿದೆ ಅಯೋಧ್ಯೆಯಿಂದ ಬರುವಾಗ.
ಹಾಂ ಹಾಂ ನಿಮ್ಮ ಧೈರ್ಯ ಮೆಚ್ಚಬೇಕು ಮಾರ್ಯಾರೆ. ಸ್ವಾಮಿ, ಇದೇನು ಸರ್ ಇದು ಈ ಬಟ ಒಂದು ಬಟನ್ ಇಟ್ಟಿದ್ದೀರಲ್ಲ ಮನೆಗೆ?
ಹೌದು, ಅದು ಬೆಳ್ಳಿಯ ಮಣೆಯ ಬದಲಿಗೆ ಬೆಳ್ಳಿಯ ಶಾಸ್ತ್ರಕ್ಕೆ ಇದನ್ನು ಹಾಕುದು.
ಓ, ಆ್ಯಕ್ಚುಲಿ ಶಾಸ್ತ್ರ ಪ್ರಕಾರ ಬೆಳ್ಳಿಯ ಮಣೆ ಆಗಬೇಕು.
ಬೆಳ್ಳಿಯ ಮಣೆ ಆಗಬೇಕಾದ್ದು
ಸೊ ಬೆಳ್ಳಿಯ ಒಂದು ಬಟನನ್ನು ಇಲ್ಲಿ ಇಟ್ಟಿದ್ದೀರಿ.
ಎಟ್ಟಿ ಮಧ್ಯಕ್ಕೆ.
ಹೂ ಅಂತ ಹೇಳ್ತಾರಲ್ಲ, ಬೆಳ್ಳಿ ಹೂ.
ಹೂ, ಬೆಳ್ಳಿಯ ಹೂ, ಬೆಳ್ಳಿಯ ಹೂ. ಆಯ್ತು.
ಆ, ನಿಮ್ಮ ಹೆಸರೇನು?
ಭವಾನಿ ಶಂಕರ್.
ಎಲ್ಲಿ ಎಲ್ಲಿಯವರು ನೀವು?
ಮನೆ ಉಳಿಯ, ಇಲ್ಲಿ ಮಧುರ್ನಲ್ಲೇ ಕೆಲಸ ಮಾಡ್ತಾ ಇದ್ದೇನೆ.
ಮತ್ತೆ ಹಾಂ ಹಾಂ ಹೌದಾ?
ಶಾಪ್ ಇದೆ ಅಲ್ಲಿ.
ಹಾಂ, ಇಲ್ಲಿ
ಮತ್ತೆ ಇಲ್ಲಿಯ ದೇವಸ್ಥಾನದ ಚಿನ್ನಾಭರಣಗಳನ್ನು ನಾನೇ ತೊಳೆಯುವುದು.
ನೀವು ತಿಳಿಯೋದು ಅಂತ.
ಹಾಂ, ಹಾಗೆ
ಓಹೋ, ಪರಂಪರಾಗತವಾಗಿ ನಿಮ್ಮ ಮನೆಯವರೇ ನಿಮ್ಮ?
ಪರಂಪರೆ ಅಗತ್ಯ ಅಂತಲ್ಲ. ಮತ್ತೆ ಈ ಕಳೆದ ಬ್ರಹ್ಮಕಲಶ, ಇದು ಒಂದು ಬ್ರಹ್ಮಕಲಶ ಆಯಿತು ಒಳಗೆದ್ದು.
ಹೌದು ಹೌದು,
ಅದರ ನಂತರ ನನ್ನ ಹತ್ರ ಹೇಳ್ತಾರೆ ಈ ಕಮಿಟಿಯವರೆಲ್ಲ, ಮತ್ತು ಒಳಗಿನ ಮೇಲ್ಶಾಂತಿಯವರು, ಆಡಳಿತ ಕಮಿಟಿಯವರು, ಹಾಗೆ ಮಾಡ್ತಾ ಬರ್ತಾ ಇದ್ದಾರೆ.
ಹಾಂ ಹಾಗೆ. ಹಾಂ, ಸರಿ ಸರಿ. ನೋಡಿ, ಬೆಳ್ಳಿಯ ಹೂವನ್ನು ಅಳವಡಿಸಲಿಕ್ಕೆ ಅವರು ಕೆಲಸ ಮಾಡ್ತಾ ಇದ್ದಾರೆ. ಮುಂದಿನ ದೃಶ್ಯದಲ್ಲಿ ನಿಮಗೆ ಆಣಿಯನ್ನು ಬೆಳ್ಳಿಯ ಹೂವನ್ನು ಅವರು ಅಳವಡಿಸ್ತಾರೆ. ನೋಡಿ, ವೈದಿಕ ಉದ್ದೇಶಗಳಿಗೆ ಈ ಮನೆಯನ್ನು ಉಪಯೋಗಿಸ್ತಾರೆ.
ಉಪಯೋಗಿಸ್ತಾರೆ.
ಸೊ ಅದಕ್ಕೆ ವಿಶಿಷ್ಟವಾದ ಆಕಾರ ಆಯ ಎಲ್ಲ ಉಂಟಲ್ಲ ಅದಕ್ಕೆ?
ಹೌದು, ಮನೆಗಳಿಗೆ ಸಹಾಯ ಉಂಟು, ಅದು ಅವರು ಮರದ ಕೆಲಸದವರು ಮಾಡ್ತಾರೆ.
ಆಯ ಉಂಟು, ಹೌದು, ಮಾಡ್ತಾರೆ. ಹೌದು ಸರಿ. ನೋಡಿ, ಇದು ಬೆಳ್ಳಿಯ ಹೂವುಗಳು. ಸ್ವಾಮಿ ನಮಸ್ತೆ.
ನಮಸ್ಕಾರ ಅಣ್ಣ.
ಆ, ನಿಮ್ಮ ಹೆಸರೇನಿಲ್ಲ?
ಪರಮೇಶ್ವರ ಅಡಿಗ ಅಂತ.
ಹೌದಾ? ಇಲ್ಲಿ ದೇವಸ್ಥಾನ?
ಇಲ್ಲಿ ಒಂದು ಮೂವತ್ತೈದು ವರ್ಷದಿಂದ ಕೆಲಸ ಮಾಡಿದೆ. ಈಗ ಮೊನ್ನೆ ನವೆಂಬರಿಗೆ ರಿಟೈರ್ಡ್.
ಹೌದಾ? ಹಾಂ.
ಹಾಗೆ ಮತ್ತೆ ರಿಟೈರ್ಡ್ ಸರ್ವೀಸಿನಲ್ಲಿರುವಾಗಲೇ ಕೇಳಿದರು ಅವರು, ಒಂದು ಬ್ರಹ್ಮಕಲಶಕ್ಕೆ ಒಂದು ಪ್ರಸಾದ ವಿಷಯದಲ್ಲಿ ಒಂದು ಸಹಾಯ ಮಾಡ್ಬೋದು ಅಂತೇಳಿ.
ಹ್ಞೂ
ಆಯಿತು ಅಂತ ಒಪ್ಪಿದೆ.
ಹ್ಞೂ ಹ್ಞೂ
ಒಂದು ಸ್ವಲ್ಪ ರಿಸ್ಕ್ ಅಂತ ಕಂಡಿತು, ಆದರೆ ಇವರೆಲ್ಲರ ಸಹಾಯದಿಂದ ಒಂದು ಏನು ಕಷ್ಟ ಆಗ್ಲಿಕ್ಕಿಲ್ಲ ಅಂತ ಈಗ ಒಂದು ಧೈರ್ಯ.
ಹ್ಞೂ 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 ಹ್ಞೂ
ಯಾಕಂದ್ರೆ ನಾವು ಗ್ರಹಿಸಿಕ್ಕಿಂದು ಚಂದದಲ್ಲಿ ಹೋಗ್ತದೆ. ಎಲ್ಲರೂ ಒಂದು ಎಲ್ಲ ಉತ್ಸಾಹದಲ್ಲಿ ಪಾಪ ಹೆಂಗಸರು ಮಕ್ಕಳೆಲ್ಲ ಒಂದು ಬೇಕಾದ ರೀತಿಯಲ್ಲಿ ಸಹಕಾರ ಕೊಡುವ ಕಾರಣ ಚಂದದಲ್ಲಿ ಆಗುವಂಥದ್ದು ಒಂದು ಭರವಸೆ ಉಂಟು.
ಹ್ಞೂ ಹ್ಞೂ ಈಗ ನಿಮಗೆ ಜನರು ಬರ್ತಾ ಇರುವ ಸ್ವಯಂಸೇವಕ್ಕೆ ಜನರು ಬರ್ತಾ ಇರುವ ಕಾರಣ ನಿಮಗೆ ಒಂದು ಧೈರ್ಯ ಬಂದಿದೆ.
ಹೌದು, ನಮ್ದು ಅಂದ್ರೆ ಆಲ್ರೆಡಿ ಒಂದು ಐವತ್ತು ಜನ ನಮ್ಮ ಇಲ್ಲಿ ನಿತ್ಯ ಬರುವವರಿದ್ದಾರೆ.
ನಿಮ್ಮ ಡೈಲಿ ಎಷ್ಟು ಜನ ಸಾಧಾರಣ ಇಲ್ಲಿ ಸೇವೆ ಮಾಡ್ತಾ ಇದ್ದಾರೆ ನಿಮ್ಮ ಈ ವಿಭಾಗದಲ್ಲಿ?
ಇಲ್ಲಿ ನಮ್ಮ ಈ ಲೋಕಲ್ ಆಗಿ ಒಂದು ಐವತ್ತು ಅರವತ್ತು ಜನ ಒಂದು ನಾಲ್ಕು ಗ್ರೂಪ್ ಮಾಡಿದ್ದೇವೆ.
ಹ್ಞೂ ಹ್ಞೂ
ಅದಲ್ಲದೆ ನಮ್ಮದು ಕೋಟ ಶಿವಳ್ಳಿ ಹವಿಕೆ ನಾಲ್ಕು ಮತಸ್ಥರಿಂದ ನಮ್ಮ ಸಮಾಜದವರೇ ಒಂದು ಐವತ್ತು ಎಪ್ಪತ್ತೈದು ಜನ ಡೈಲಿ ಅದಲ್ಲದೆ ಎಕ್ಸ್ಟ್ರಾ ಬರ್ತಾರೆ.
ಹ್ಞೂ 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 ಹ್ಞೂ
ಹಾಗೆ ಅದರಲ್ಲಿ ನಾವೀಗ ಪ್ರಸಾದ ತಯಾರಿಯಲ್ಲಿ ಮೈ ಮೈನ ಲಡ್ಡು, ಹಾಗೆ ಅದು ಮತ್ತೆ ತೀರ್ಥ, ಇದು ತೀರ್ಥ ಬಾಟ್ಲೆ, ಕುಂಕುಮ, ಹಾಗೆ ಅದು ನಾಲ್ಕು ಬ್ಯಾಗ್ ಮಾಡಿ ಆಯಾ ಕೌಂಟ್ರಿಗೆ ಮುಟ್ಟಿಸುವ ನಮ್ಮ ಜವಾಬ್ದಾರಿ ನಾವು.
ಹ್ಞೂ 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 ಜವಾಬ್ದಾರಿ. ಸೊ ಇದು ನಿರಂತರವಾಗಿ ಬ್ರಹ್ಮಕಲಶದ ಕೊನೆವರೆಗೂ ನಡೆಯುವುದಲ್ಲ, ಏಳನೇ ತಾರೀಕಿನವರೆಗೆ.
ಏಳನೇ ತಾರೀಕಿನವರೆಗೆ. ಹೌದು ಹೌದು.
ಸೊ ಎಷ್ಟು ನಿರೀಕ್ಷೆ ಇದೆ ನಿಮ್ಮದು ಇದು ಸಾಧಾರಣ?
ನಮ್ಮದು ಸಾಧಾರಣ ದಿವಸಕ್ಕೆ ಒಂದು ಹತ್ತು ಸಾವಿರ ಲಡ್ಡು ಬೇಕು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ತಕ್ಕ ನಮಗೆ ಅಪ್ಪ ಪ್ರಸಾದ ಉಂಟು, ಒಂದು ಎರಡೂವರೆ ಮೂರು ಕ್ವಿಂಟಲ್ ಅಪ್ಪ ಡೈಲಿ ಆಗ್ತದೆ.
ಆಗ್ತದೆ. ಹ್ಞೂ ಹ್ಞೂ
ಅದನ್ನು ಇದರೊಟ್ಟಿಗೆ ಪ್ಯಾಕೆಟ್ ಮಾಡಿ ಮೂರು ಥರದ ಕಿಟ್ ಉಂಟು, ಆ ಕಿಟ್ಟಿಗೆ ಹಾಕಿ ಕೊಡುವ ಹಾಗೆ.
ಹಾಂ, ನೀವು ಕೊಡ್ತಾ ಇದ್ದೀರಿ. ಹ್ಞೂ ಸೊ ಎಷ್ಟು ಗಂಟೆ ಸ್ಟಾರ್ಟ್ ಆಗ್ತದೆ ನಿಮ್ಮ ಈ ವಿಭಾಗ?
ಕೊಡುವ ಹಾಗೆ. ಇದು ನಾವು ಬೆಳಿಗ್ಗೆ ಎಂಟು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆವರೆಗೆ ಅವರಿಗೆ ಕೌಂಟರ್ ಓಪನ್ ಇದೆ. ನಮ್ಮ ದೇವಸ್ಥಾನದ ದೇವಸ್ಥಾನದ ಸೇವೆ ಈ ಸಮಯದಲ್ಲಿ ಇಲ್ಲ. ಈ ಬ್ರಹ್ಮಕಲಶ ವಿಶೇಷ ಕೌಂಟ್ರ್ ನಾಲ್ಕು ಕೌಂಟ್ರ್ ಇದೆ. ಅದು ಬೆಳಿಗ್ಗೆ ಎಂಟು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆವರೆಗೆ ನಿರಂತರ.
ನಿರಂತರ
ಹಾಗೆ ನಾವೊಂದು ಅರವತ್ತು ಜನ ಗುಂಪು ಮಾಡಿ ಎರಡು ನಾಲ್ಕು ಬ್ಯಾಚ್ ಮಾಡಿದ್ದೇವೆ. ಬೆಳಿಗ್ಗೆ ಎಂಟರಿಂದ ಹನ್ನೆರಡು, ಹನ್ನೆರಡರಿಂದ ಮೂರು, ಮೂರರಿಂದ ಆರು, ಆರರಿಂದ ರಾತ್ರಿ ಒಂಬತ್ತರವರೆಗೆ.
ಸೊ ಈ ವಿಭಾಗದಲ್ಲಿ ಆಸಕ್ತಿ ಇರುವವರಿಗೆ ನಿಮ್ಮನ್ನು ಸಂಪರ್ಕ, ಯಾರನ್ನು ಸಂಪರ್ಕ ಮಾಡಬೇಕು? ಇಲ್ಲಿ ಕೆಲಸ ಮಾಡಬೇಕು ಅಂತ ಆಸಕ್ತಿ ಇದ್ದವನು ಯಾರನ್ನು ಸಂಪರ್ಕ ಮಾಡಬೇಕು?
ಹೌದು ಹೌದು, ನಮ್ದು ಕಾಂಟ್ಯಾಕ್ಟ್ ಆಗ್ಬೋದು. ಅಂದ್ರೆ ಯಾಕೆಲ್ಲ ಈಗ ಇವತ್ತು ಈಗ ಸುಮಾರು ಹತ್ತು ಎಪ್ಪತ್ತೈದು ಜನ ಬಂದಿರೋ, ಇಲ್ಲಿ ಕೆಲಸ ಇಲ್ಲ ಈಗ ಕೊಡ್ಲಿಕ್ಕೆ. ಅಂದ್ರೆ ಬಾರಿ ನಾವು ಗ್ರಹಿಸಿಕ್ಕಿಂತ ಜಾಸ್ತಿ ಜಾಸ್ತಿ ಜನ ಬರ್ತಾ ಇದ್ದಾರೆ.
ಹ್ಮ್ ಹ್ಮ್
ಆದ ಕಾರಣ ಯಾವುದೇ ತೊಂದರೆ ಇಲ್ಲದೆ ಚಂದಕ್ಕೆ ನಡಿಬಹುದು ಅಂತೇಳಿ ಆ ಮತ್ತೆ ದೇವರ ಅನುಗ್ರಹ ಮತ್ತು ಇವರೆಲ್ಲರ ಸಹಕಾರ ಮೇನು.
ಸರಿ ಸರಿ. ಸೊ ನಿಮ್ಮ ಲೆಕ್ಕದಲ್ಲಿ ಶ್ರಮದಾನ ಅಂತ ಹೇಳಿದ್ರೆ ಏನು? ಸ್ವಯಂ ಸೇವೆ ಅಂತ ಹೇಳಿದ್ರೆ ಏನು, ಹೇಗೆ
ಸ್ವಾಮಿ ಆತ ನಮ್ಮ ಒಂದು ಆಗ ನಮ್ಮಿಂದ ಶರೀರದಿಂದ ಆಗುವ ಒಂದು ಕೆಲಸ ದೇವರಿಗೆ, ದೇವರ ಸೇವೆ. ಮತ್ತೆ ಏನು ಇದಕ್ಕೆ ಯಾರಿಗೆ ಏನು ಒಂದು ನಮ್ಮ ಒಂದು ದುಡ್ಡಿನ ಆಶೆಗೆ ಬಂದವರಲ್ಲ, ಅದು ಸ್ವಯಂ ಪೂರ್ತಿಯಿಂದ ಈಗ ಅವರೇ ಆಗಿಯೇ ಬರ್ತೆ ಅಂತೇಳಿ ಸುಮಾರು ಜನ ನಾವು ಒಂದು ಒಂದು ತಿಂಗಳ ಮೊದಲೇ ಹೆಸರು ನೋಂದಾಯಿಸಿದ್ರು, ನಾವು ಬರ್ತೇವೆ ನಾವು ಬರ್ತೇವೆ ಅಂತೇಳಿ.
ಮಾಡ್ತಾ ಇದ್ದಾರೆ?
ಮತ್ತೆ ಇಲ್ಲಿಗ ಕೆಲಸ ಕೊಡ್ಲಿಕ್ಕೆ ಅಷ್ಟು ಇಲ್ಲ, ಅಷ್ಟು ಉತ್ಸಾಹದಲ್ಲಿ ಇದ್ದಾರೆ ಇವರೆಲ್ಲರೂ.
ಹಾಂ, ಸರಿ ಸರಿ ಸರಿ.
ಹಾಗೆ ಇವತ್ತಿಗೆ ನಾವು ಸ್ವಲ್ಪ ತೀರ್ಥ ಬಾಟಿ ತುಂಬಿಸಿದ್ವಿ, ಕುಂಕುಮ ಒಂದು ಒಂದು ಆಲ್ರೆಡಿ ಒಂದು ಐವತ್ತು ಸಾವಿರ ಪ್ಯಾಕೆಟ್ ಕುಂಕುಮ ತಯಾರಾಗಿದೆ.
ಹ್ಞೂ ಹ್ಞೂ
ಹಾಗೆ ಇವರೆಲ್ಲ ಒಂದು ಇದರಿಂದಾಗಿ ಚಂದ ನಡೀತದೆ, ದೇವರ ಅನುಗ್ರಹ ಒಂದು ಮೈನು.
ಹ್ಞೂ ಹ್ಞೂ ನಡೀತದೆ. ಸರಿ, ಧನ್ಯವಾದಗಳು.
ಯಾವ್ದು ಫ್ಯಾನ್ ಅಲ್ಲಿ ಅಲ್ಲಿ ಸುತ್ತಿ ಉಂಟು.
ನೋಡಿ, ಇಲ್ಲಿ ನಿರಂತರವಾಗಿ ಲಡ್ಡು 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 ತಯಾರು ಮಾಡುವಂತಹ ಕಾರ್ಯ ನಡೀತಾ ಇದೆ. ಎಲ್ಲ ಮಹಿಳೆಯರು ಬಹಳ ಉತ್ಸಾಹದಿಂದ ಈ ಕೆಲಸ ಮಾಡ್ತಾ ಇದ್ದಾರೆ.
ಆ, ನಮಸ್ಕಾರ, ನನ್ನ ಹೆಸರು ಸುಮನಾ ಅಡಿಗ ಅಂತ.
ಹಾ, ಏನು ಇವತ್ತು ಏನು ಶ್ರಮದಾನ ಮಾಡಿದ್ದೀರೇನು?
ನಮ್ಮ ಇವತ್ತು ಲಾಡು ಕಟ್ಟುವ ಒಂದು ಸೇವೆ ಮಾಡ್ತಾ ಇದ್ದೇವೆ ನಾವು.
ಹೌದಾ?
ಇದೇ ನಮ್ಗೊಂದು ಪುಣ್ಯ, ಒಂದು ಸಾಸಿವೆ ಎಷ್ಟಾದ್ರೂ ಒಂದು ಶ್ರಮದಾನ ನಮ್ದು, ಅಳಿಲು ಸೇವೆ ಅಂತ ಹೇಳ್ಬಹುದು ನಮ್ದು.
ಹೌದಾ? ನಿಮ್ಮ ಲೆಕ್ಕದಲ್ಲಿ ಶ್ರಮದಾನ ಅಂದ್ರೆ ಏನು?
ಅದೇ
ಅಥವಾ
ನಮ್ಮ ದೇಹದಿಂದ ಆಗುವ ಕೆಲಸ, ದೇವರಿಗಾಗಿ ನಾವು ಶ್ರಮ ಪಡೋದು, ಅದು ಒಂದು ಪುಣ್ಯದ ಕೆಲಸವೇ ಖಂಡಿತ.
ಹ್ಮ್ ನಿಮ್ಮ ದೃಷ್ಟಿಯಲ್ಲಿ ಹೇಗೆ? ನಿಮ್ಮ ತಂಡದಲ್ಲಿ ತುಂಬಾ ಜನ ಇದ್ದಾರಾ, ನೀವು ಮಾತ್ರ?
ತುಂಬಾ ಜನ ಇದ್ದಾರೆ, ತುಂಬಾ ಬರ್ತಾರೆ. ಡೈಲಿ ಬೆಳಿಗ್ಗೆ ನಾವು ತೀರ್ಥ ಪ್ಯಾಕಿಂಗ್ ಮಾಡಿ ಬಾಟ್ಲಲ್ಲಿ ಹಾಕ್ತೇವೆ, ಕುಂಕುಮ ಪ್ಯಾಕಿಂಗ್ ಮಾಡಿದ್ದೇವೆ.
ಹ್ಮ್ ಹ್ಮ್
ಮೊನ್ನೆ ಎರಡು ದಿನ ಇಲ್ಲಿ, ಎರಡು ಮೂರು ದಿನ ಒಳಗೆ ಗರ್ಭಗುಡಿಯಲ್ಲಿ ಅಲ್ಲಿ ಎಂತ ಸಿಮೆಂಟ್ ಎಲ್ಲ ಹಾಕಿ ಒಳಗೆ ಕೆಲಸ ಆಗುವಾಗ ಎಲ್ಲ ಬ ಗಂಡಸರೆಲ್ಲ ಸ್ನಾನ ಮಾಡಿ ಒಳಗೋಗಿ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ನಾವು ಅದನ್ನು ಬಟ್ಟಿಯಲ್ಲಿ ಅವರು ಮಣ್ಣು ತರುವಾಗ ಅದನ್ನು ಹೊರಗೆ ತಗೊಂಡೋಗಿ ಎಲ್ಲ ಮಾಡ್ತಾ ಇದ್ದೇವೆ ಎಲ್ರು.
ಸೊ ನೀವು ನಿರಂತರವಾಗಿ ಇಲ್ಲಿ ಶ್ರಮದಾನ ಶ್ರಮದಾನ ಮಾಡ್ತಾ ಇದ್ದೀರಿ.
ಹೌದು, ಸಾಧಾರಣ ಒಂದು ತಿಂಗಳಿಂದ ನಾವು ಬರ್ತಾ ಇದ್ದೇವೆ ಇಲ್ಲಿ. ಹೌದು ಹೌದು, ಅದೇ.
ಏನು ಆ ಏನು ಶ್ರಮದಾನ ಮಾಡ್ತಾ ಇದ್ದೀರಿ?
ನನ್ನ ಹೆಸರು ಸುವರ್ಣ ಅಂತ. ನಾನು ಲಡ್ಡು ಮಾಡುವಂತ ದೇವರ.
ಎಲ್ಲಿ ಎಲ್ಲಿ ಯಾವ ಊರಿನವ್ರು ನೀವು?
ನಾವಿಲ್ಲೇ ಎಲ್ಲಂಗಳ ಮಧುರ್ನವರು.
ಎಲ್ಲಂಗಳ, ರಾಮ ಎಲ್ಲಂಗಳ ಅವರ ಭಾವ.
ಹೌದು. ಆ, ಅವರು ಭಾವ ಆಗ್ಬೇಕು. ಹೌದು.
ಸೊ ನಿಮ್ಮ ದೃಷ್ಟಿಯಲ್ಲಿ ಸಮಾಧಾನ ಅಂದ್ರೆ ಏನು? ಸ್ವಯಂ ಸೇವೆ ಅಂದ್ರೆ ಏನು?
ಅಂದ್ರೆ ನಾವು ದೇವಸ್ಥಾನಕ್ಕೆ ಬಂದು ಒಂದು ಇದ್ದ ನಮ್ಗೆ ಕೂಡುವ ಕೆಲಸ ಮಾಡಿ ಸೇವೆ ಮಾಡುದು ಅಂತ ಅಷ್ಟೇ.
ಬೇರೆಯವರಿಗೆ ಏನು ಹೇಳ್ತೀರಿ? ಬೇರೆ ಸ್ವಯಂ ಸೇವೆ ಮಾಡುವವರಿಗೆ?
ಎಲ್ಲರೂ ಸೇರಿ ಮಾಡಿ ಒಗ್ಗಟ್ಟಲ್ಲಿ ಮಾಡಿದ್ರೆ ಒಳ್ಳೆ ಇದಾಗ್ಬೋದು ಅಂತ ಅಷ್ಟೇ.
ಆ ನೀವೇ ನೀವೆಲ್ಲಿರು? ನಿಮ್ಮ ಹೆಸರು?
ನಾವು ಕಾಸರಗೋಡು ವಿದ್ಯಾನಗರ.
ವಿದ್ಯಾನಗರ. ಏನು ಏನು ಶ್ರಮದಾನ ಮಾಡ್ತಾ ಇದ್ದೀರಿ?
ನಾವು ಮೊನ್ನೆ ಪ್ರಸಾದ ಕುಂಕುಮ ಪ್ರಸಾದ ಕಟ್ಟಿದ್ದು, ಇವತ್ತು ಲಡ್ಡು ಕಟ್ಟುವ ಶ್ರಮ ಇದು ಮಾಡ್ತಾ ಇದ್ದೇವೆ ಕೆಲಸ.
ಹಾ, ಹೌದಾ?
ಮೊನ್ನೆ ಕುಂಕುಮ ಪ್ಯಾಕಿಂಗ್ ಅದಕ್ಕೆ ಬಂದಿದ್ದೇವೆ.
ನಿಮ್ದು ನಿಮ್ಮ ಹೆಸರೇನು?
ಸವಿತಾ. ನಾನು ಸಹ ಹಾಗೆ ಮೊನ್ನೆ ಕುಂಕುಮ ಪ್ಯಾಕಿಂಗ್ ಮಾಡಿದೆ, ಇವತ್ತು ಲಡ್ಡು ಪ್ಯಾಕಿಂಗ್ ಮಾಡಲಿಕ್ಕೆ ಬಂದೆ.
ಸೊ ನೋಡಿ, ಪತಿ ಸೇವೆ, ಕರ ಸೇವೆ, ದೇವರ ಸೇವೆ, ಯಾವ್ದು ನಿಮಗೆ ಖುಷಿ ಕೊಡ್ತದೆ ಹೆಚ್ಚು?
ಕರ ಸೇವೆ, ದೇವರ ಕೆಲಸ ಖುಷಿ ಕೊಟ್ಟಿದೆ.
ಆ, ನೀವು ನೀವು ಕರ ಸೇವೆಯ, ಪತಿ ಸೇವೆಯ, ಪತ್ನಿ ಸೇವೆಯ, ಮಕ್ಕಳ ಸೇವೆಯ?
ಕರ ಕರ ಕರಸೇವೆ ತುಂಬ ಒಳ್ಳೆಯದು.
ಕರ ಸೇವೆ.
ಕರಸೇವೆ.
ಹೌದಾ?
ಹಾ, ಕರಸೇವೆ ಒಳ್ಳೆದಂದ್ರೆ ಒಂದು ಸೇವೆ, ಹೆಚ್ಚು ಸೇವೆ ಅಲ್ವಾ,
ಯಾಕೆ ಒಳ್ಳೇದು?
ದೇವರ ಕೆಲಸ,
ದೇವರ ಕೆಲಸ, ಅದು ತುಂಬ ಸಂತೋಷ, ಎಲ್ಲರಿಗೂ ಒಂದು ಖುಷಿ ಆಗ್ತದಲ್ಲ ಒಟ್ಟಿಗೆ ಮಾಡುವಾಗ.
ಮನಸ್ಸಿಗೊಂದು ನೆಮ್ಮದಿ
ಜನ
ಹಾಗೆ
ಕೊಡ್ತದೆ.
ಎಲ್ಲ ಸಿಗ್ತಾರೆ ತುಂಬಾ ಮಂದಿ.
ಒಂದು ಸೇವೆ ಅಂದರೆ ಖುಷಿ, ಅದು ಕರಸೇವೆ ಖುಷಿ.
ನಿಮ್ಮ ಹೋಗ್ತಾ ಇರ್ತೀರಾ ದೇವಸ್ಥಾನಗಳ ಬ್ರಹ್ಮಕಲಶ ಸೇ ಡೈಲಿ ಬರ್ತಾರೆ.
ಹಾ, ನಾನು ಮಾಡ್ತಾ ಇರ್ತೇನೆ, ನಾನು ಡೈಲಿ ಬರ್ತೇನೆ, ಡೈಲಿ ಬರ್ತೇನೆ.
ನಿಮ್ಮ ಹೆಸರೇನು ಹೇಳಿದ್ರಿ?
ಪ್ರೇಮಲತಾ, ಮನ್ನಿಪ್ಪಾಡಿ.
ಎಲ್ಲಿ ಅವ್ರು ನೀವು? ಆ, ನಿಮ್ಮ ನಿಮ್ಮ ಹೆಸರು?
ಶಿವಪ್ರಸಾದ.
ನಿಮ್ದು?
ಅರವಿಂದರಾವ್.
ನಿಮ್ದು?
ಶ್ರೀಕರ.
ಹಾ?
ಶ್ರೀಕರ. ಅವಿನಾಶ್ ಕಾರಂತ್.
ರಾಮ್ ಪ್ರಸಾದ್.
ಸೊ ನಿಮ್ಮ ಲೆಕ್ಕದಲ್ಲಿ ಸ್ವಯಂ ಸೇವೆ ಹೇಳಿದ್ರೆ ಎಂಥದ್ದು? ಸ್ವಯಂ ಸೇವೆ ಅಂತ ಹೇಳಿದ್ರೆ ನೀವೇನ ಏನು ವ್ಯಾಖ್ಯಾನ ಕೊಡ್ತೀರಿ?
ಸ್ವಯಂ ಪ್ರೇರಣೆಯಿಂದ ಮಾಡುವ ಸೇವೆ.
ನೀವು?
ನಮ್ಮ ಸ್ವಯಂ ಸೇವಕ ಮಾಡುದು, ಸ್ವಯಂ ಸೇವಕರಾಗಿ
ಉಚಿತವಾಗಿ ಮಾಡುದು, ಫ್ರೀಯಾಗಿ ಫ್ರೀಯಾಗಿ ಮಾಡುದು.
ಹಾ, ಫ್ರೀಯಾಗಿ ಮಾಡೋದು ಅಲ್ಲ, ಫ್ರೀಯಾಗಿ ಬೇರೆ ಕೆಲಸ ಮಾಡ್ಬೋದಲ್ಲ.
ಹೌದು ಹೌದು. ದೇವರ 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 ಕೆಲಸ, ದೇವರ ಕೆಲಸ.
ದೇವರ ಕೆಲಸವನ್ನು ದೇವರ ಕೆಲಸವನ್ನು ಯಾವೊಂದು ಫಲಾಪೇಕ್ಷೆ ಇಲ್ಲದಂತೆ ಮಾಡುವಂತಹ ಕೆಲಸ ನಮ್ಮದು.
ಅದು ಅದಕ್ಕೆ ಸ್ವಯಂ ಸೇವೆ ಅಂತ ನೀವು ಅದನ್ನು ನೀವು ಸ್ವಯಂ ಸೇವೆ ಅಂತ ಗ್ರಹಿಸ್ತೀರಿ.
ಯಾವುದು ಅದನ್ನ ಅದನ್ನ ನಾವು
ಸೊ ಎಷ್ಟು ಜನ ಈಗ ಇಲ್ಲಿ ತಂಡದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ?
ಈಗ ಸುಮಾರು ಈಗ ಒಂದು ಐವತ್ತು ಅರವತ್ತು ಜನ ಆಗ್ಬೋದು. ಈಗ ಒಳಗೆ ಪಾಕ ಮಾಡುವಲ್ಲಿ ಸಹ ಒಂದು ಹತ್ತು ಹನ್ನೆರಡು ಜನ ಇದ್ದಾರೆ.
ಇದ್ದಾರೆ. ಹ್ಮ್ ಹ್ಮ್. ಸೊ ನೀವು ಎಷ್ಟು ದಿವಸದಿಂದ ಬರ್ತಾ ಇದ್ದೀರಿ?
ಹಾಗೆ ನಾನು ಇವತ್ತಿಗೆ ಮೂರು ದಿವಸ ಆಯ್ತು ಬರ್ತಾ ಇದ್ದೇನೆ.
ನಿಮ್ಮ ಹೆಸರು ಹೆಸರು ಹೇಳಿಲ್ಲ.
ನನ್ನ ಶ್ರೀಪತಿ ಭಟ್ ಮುಂಗಿಲ.
ಮುಂಗಿಲ್ಲ,
ನಾನು ಯಾವಾಗಲೂ ಸಂಜೆ ಬರ್ತಾ ಇರೋದು.
ಸಂಜೆ ಬರ್ತಾ ಇದ್ದೀರಿ.
ಬೆಳಿಗ್ಗೆ ನಮ್ಮ ವ್ಯವಹಾರ ಎಲ್ಲ ಉಂಟಲ್ಲ, ಹಾಗೆ ನಾವು ಸಂಜೆ ಯಾವಾಗಲೂ ಬರ್ತಾ ಇದ್ದೇವೆ.
ಸೊ ಈ ಸ್ವಯಂ ಸೇವೆಯಿಂದ ನಿಮ್ಗೆ ಏನು ಒಂದು
ದೇವರ ಒಂದು ಕಾರ್ಯವನ್ನು ಮಾಡುವಂತಹ ಒಂದು ಸುಯೋಗ, ಆ ತೃಪ್ತಿ ನಮಗೆ ಉಂಟು.
ಆ ಒಂದು ತೃಪ್ತಿ ನಿಮಗೆ?
ತನು ಮನ ಧನಗಳಿಂದ ಮಾಡುವಂಥದ್ರಲ್ಲಿ ನಾವು ಮನೆಯಿಂದ ಎಷ್ಟಾಗುವಂತ ಆ ಶಕ್ತಿ ಹತ್ತು ಜನ ಸೇರಿದರೆ ಆ ದುಡ್ಡು ಎಷ್ಟು ಇದ್ರೂ ಮೋಸ ಸಾಲದು.
ಹ್ಮ್
ಹತ್ತು ಜನರ ನಮಗೆ ಜನ ಬಲ ಇದ್ರೆ ಅದುವೇ ದೊಡ್ಡ ಬಲ, ಮತ್ತೆ ಏನೂ ಇಲ್ಲ. ದೇವರ ಕೆಲಸವನ್ನು ಯಾವುದೊಂದು ಪ್ರೇ ದೇವರ ಪ್ರೇರಣೆಯಿಂದ ನಾವು ಮಾಡ್ತಾ ಇರುವುದು, ಕೂಡಿ ಅಲ್ಲ.
ನಿಮ್ಮ ಹೆಸರೇನು? ಎಲ್ಲಿಂದ ಬರ್ತಾ ಇದ್ದೀರಿ?
ಕಂಬಾರ.
ಹಾಂ, ನಿಮ್ಮದು?
ಕೃಷ್ಣಾನಂದ. ಇದು ಬಾಲಸುಬ್ರಹ್ಮಣ್ಯ.
ಶಂಕರ ನಾರಾಯಣ ಹೇರಳ.
ರಮೇಶ್ ಮನ್ನಿಪಾಡಿಯಿಂದ.
ಮನ್ನಿಪಾಡಿ.
ಮನ್ನಿ ಮನ್ನಿ
ಸೊ ನಿಮ್ಮ ದೃಷ್ಟಿಯಲ್ಲಿ ಸ್ವಯಂ ಸೇವೆ ಅಂತ ಹೇಳಿದ್ರೆ ಎಂಥದ್ದು? ಈಗ ನೀವೆಲ್ಲ ಸ್ವಯಂ ಸೇವಕರಾಗಿ ಬಂದಿದ್ದೀರಿ, ನಿಮ್ಮ ದೃಷ್ಟಿಯಲ್ಲಿ ಸ್ವಯಂ ಸೇವೆ ಹೇಳಿದ್ರೆ ಏನು?
ಫಲಾಪೇಕ್ಷೆ ಇಲ್ಲದೆ ದೇವರ ಸೇವೆ ಮಾಡುದು
ಹ್ಞೂ.
ಅಷ್ಟೇ.
ದೇವರ ಸೇವೆ ಮಾಡುವುದು.
ಸೊ ಏನು ಸಿಗ್ತದೆ ನಿಮಗೆ ಸ್ವಯಂ ಸೇವೆ ಮಾಡಿದ ಮೇಲೆ?
ಸಮಾಧಾನ, ಸಂತೋಷ.
ಹಾ, ನನ್ನ ಗಂಡ ಸಹ ನಿಮ್ಮ ಬೇಕರಿಗೆ ಅಲ್ಲಿಗೆ ಬರ್ತಾನೆ ಮೀನಿಗೆ.
ನಾನು ಪೂಜೆನ ಸರಿ ಆತಿದ್ಯಾ? ಪೂಜೆನ ಸರಿ ಆತಿದ್ಯಾ? ಸರಿ ಆತಿದ್ಯಾ? ಎಲ್ಲಿಯವರು ನೀವೆಲ್ಲ? ಮಧು ಮಧುರ್ನವರೇ? ಹೌದು. ಹ್ಞೂ. ಕೊಲ್ಯ, ಕೊಲ್ಯದ ವೀರ ವನಿತೆಯರು.
അത് കുറെ വണ്ടി വന്ന് ആളുണ്ട്. പിന്നെ അവരെ വിടേണ്ട സമയത്തല്ല, പെട്ടെന്ന് വിടാൻ വയ്യ. നമുക്ക് തിരക്കുന്ന സമയത്ത് അവരെ വീടടുത്ത് വിടാൻ പറ്റില്ല. അപ്പൊ അത് ഉച്ചയ്ക്ക് ശേഷം തിരക്കെല്ലാം കഴിഞ്ഞ്
ಯಾವ್ದಾದ್ರೆ ಅದರಿಂದ ನೀರೆಷ್ಟ.